100 ಮಾತಾಡ್ಕೊಂತೀನಿ, ಇವ್ರಿಗೇನು ಅದ್ರಲ್ಲಿ ಕೆಲಸ? ಅಲ್ಲಿ ನಿಜ ನಮ್ಮ ಮನೇಲಿ ಏನೋ ನಾವು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಆದಾಗ ಮಾತಾಡ್ಕೊಂತೀರಿ, ಮತ್ತೆ ನಾವು ಒಂದಾಗ್ತೀರಿ. ಇವ್ರೇನಾರು ತಪ್ಪು ಮಾಡಿದ್ರೆ ನಾವು ಇದು ಮಾಡ್ಬೇಕು. ಅದ್ ಬಿಟ್ಟು ನಮ್ಮ ಮನೆದೆಲ್ಲ ಇವ್ರ ಮನೆ ಕಳ್ಳ ಅಲ್ಲ, ಇವ್ರ ಮನೇಲಿ ಟೋಟಲ್ ಸಚಿವ ಸಂಪುಟನೇ ಕಳ್ಳ, ಇವ್ರ ಸರ್ಕಾರನೇ ಕಳ್ಳ, ಇವ್ರ ಸರ್ಕಾರನೇ ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥವ್ರು. ಇವತ್ತು ಏನು ದೇವಸ್ಥಾನಗಳೆಲ್ಲ ಹೆಸರುಗಳು ಹೇಳ್ಕೊಂಡು SIT ಇನ್ನೊಂದು ಮತ್ತೊಂದು ಅಂತ ರಚನೆ ಮಾಡಿ ಇವತ್ತು ಧರ್ಮಸ್ಥಳದ ಮೇಲೆ ಯಾವ ರೀತಿ ಇವರು ಪಿತೂರಿ ಮಾಡ್ತಾ ಇದ್ರೆ ಇದನ್ನೆಲ್ಲ ನೋಡ್ತಾ ಇದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಇರ್ತಕ್ಕಂಥ ಏನು ದೇವಸ್ಥಾನಗಳಿದಾವೆ, ಮಠ ಮಂದಿರಗಳಿದಾವೆ, ಇಲ್ಲಿ ಬೇಕಂತ ಉದ್ದೇಶಪೂರ್ವಕವಾಗಿ ಏನು ಬೇರೆ ಬೇರೆ ಸಂಸ್ಥೆಗಳಿಗೆ ಸೇರಿರ್ತಕ್ಕಂಥ ಉಗ್ರಗಾಮಿ ಚಟುವಟಿಕೆಗಳಲ್ಲಿ ತೊಡ್ಕೊಂಡಿರ್ತಕ್ಕಂಥ ಮತ್ತೆ ಬೇರೆ ಬೇರೆ ಮಿಷನರಿಗಳು ದೇವಸ್ಥಾನದ ಮೇಲೆ ಬೇಕಂತ ಉದ್ದೇಶಪೂರ್ವಕವಾಗಿ ವರ್ಷಗಳಿಂದ ಕುತಂತ್ರ ಮಾಡಿ ಇವರೇ ಯಾವುದೋ ಅನಾಥರಣಗಳನ್ನ ಇನ್ನೊಂದು ಮತ್ತೊಂದನ್ನ ಅವರೇ ಮರ್ಡರ್ ಮಾಡಿ ತಗೊಂಡಾಗಲ್ಲಿ ಹೂಣಾಕಿ ಮತ್ತೆ ಇದನ್ನ ನೋಡ್ಸಂತ ನಾಟಕಗಳನ್ನ ಆಡ್ತಾ ಇರ್ತಕ್ಕಂಥ ಇದನ್ನೆಲ್ಲ ನೋಡಿದ್ರೆ ಧರ್ಮಸ್ಥಳ ಅಂತ ಹೇಳ್ಬಿಟ್ಟು ಬಂದಾಗ ಅವ್ರ ಹೆಸರು ಹೇಳೋದಕ್ಕೂ ಸಿದ್ದರಾಮಯ್ಯನವ್ರಿಗಾಗ್ಲಿ ಇದೆ.
ನಮ್ಮಮ್ಮನ್ಗೆ 5 ತಿಂಗಳಾಯ್ತು ಸ್ಯಾಲ್ರಿ ಬಂದು. ಸ್ವಲ್ಪ ಹಿಂದೆ
ಯಾಕಂದ್ರೆ ಮಾಂಸ ತಿಂದ್ಬಿಟ್ಟು ಅವ್ರು ಅಲ್ಲಿ ಹೋಗಿರ್ತಕ್ಕಂಥದ್ದು. ಅವತ್ತೇನ್ ನಡೀತೋ ಅದನ್ನ ದ್ವೇಷ ಸಾಧಿಸ್ಬೇಕನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತು SIT ಅನ್ನೋದನ್ನ ದುರ್ಬಳಕೆ ಮಾಡ್ಕೊಂಡು ಇವತ್ತು ಯಾರೋ ಮುಸುಕುದಾರಿ ನೋಡಿಸ್ತಾ ಇರ್ತಾನೆ, ಇವತ್ತು ಈ ಜಾಗ, ನಾಳೆ ಇನ್ನೊಂದ್ ಜಾಗ, ಮತ್ತೊಂದ್ ಜಾಗ ಅಂತ ಹೇಳ್ಬಿಟ್ಟು ಹೇಳಿ ಈ ತರ ಎಲ್ಲ ಹೇಳ್ಕೊಂಡು ಹೋಗ್ತಾರೆ. ದೇವಸ್ಥಾನಗಳ ಮೇಲೆ ಇವತ್ತು ಇವರೇ ರಾತ್ರಿ ಹೊತ್ತು ಯಾವ್ದೋ ತಗೊಂಡೋಗಿ ಹಾಕಿ ಬೆಳಗ್ಗೆ ಇವ್ರು ಹಾಕಿರೋದು ಇಲ್ಲ, ಇನ್ನೊಂದು 5 ವರ್ಷ ಬಿಟ್ಟು ಅವ್ರು ಹಾಕಿರೋದು ಇವ್ರು ಹಾಕಿರೋದು ಅಂತ ಹೇಳಿದಂಥ ಸಂದರ್ಭದಲ್ಲಿ ಯಾವ ರೀತಿ ಇರುತ್ತೆ? ಅಲ್ಲಿ ಯಾವುದೇ ರೀತಿಯಾದ ಮಶಾಣ ಇಲ್ಲ. ಧರ್ಮಸ್ಥಳ, ನೇತ್ರಾವತಿ, ಇನ್ನೊಂದು ಅಲ್ಲೇನು ಸೌಜನ್ಯ ಪ್ರಕರಣ ಆಗಿದೆ, ಅದಕ್ಕೆ ಯಾರೇ ತಪ್ಪು ಮಾಡಿದ್ರೆ ನಾವು ಶಿಕ್ಷೆ ಕೊಡ್ಲಿ, ನಾವು ಅದ್ರ ಬಗ್ಗೆ ನಾವೇನು ಹಸ್ತಕ್ಷೇಪ ಮಾಡಲ್ಲ.
ಒಂದೇ ಸರ್ ಸರ್
ಆದ್ರೆ ಈ ಮುಸುಕುದಾರಿಯನ್ನ ಕರ್ಕೊಂಡು ದಿನಕ್ಕೊಂದೊಂದು ಸ್ಥಳನ ನೋಡ್ಕೊಂಡು ಅಲ್ಲಿ ಏನು ಸಿಕ್ಕದೆ ಇದ್ರೂ ಇವರೇ ಇದು ಮಾಡಿ ಇವತ್ತು ಒಂದು ದೇವಸ್ಥಾನದ ಬಗ್ಗೆ ಒಂದು ಕಮ್ಯುನಿಟಿಗೆ ಸೇರಿದಂಥವನು ಯಾವನೋ ಏನೇನೋ ಮಾತಾಡ್ತಾನೆ ಅಂತ ಅದನ್ನೆಲ್ಲ ನಾವು ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ. ಈ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಅದಕ್ಕೇನು ಉತ್ತರ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಈಗಾಗಲೇ ಧರ್ಮಸ್ಥಳದಲ್ಲಿ ಶುರುವಾಗಿದೆ, ನಾವು ಶುರು ಮಾಡ್ತೀವಿ. ಅವ್ರಿಗೆ ರಾಜಕೀಯದಲ್ಲಿ ಏನು ಅಷ್ಟೊಂದು ಪ್ರಜ್ಞೆ ಇಲ್ಲ. ಆತ್ಮ ಓದಿರೋದೇನು, ಆತ್ಮ ಪಾಠ ಮಾಡ್ತಾ ಇರೋದೇನು ನಿಮ್ಗೆಲ್ಲರಿಗೂ ಗೊತ್ತಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ನಿನ್ನ ಒಳಕೇಸ್ತಾನ ಲೋಪ್ಲೇಸ್ತಾನ ಫಿಲಮ್ ಡೈಲಾಗ್ಗಳು ಹಾಕೊಂಡು ಏನೇನೋ ಇದು ಮಾಡ್ಕೊಂಡಿದ್ರಲ್ಲ, ಅದು ಈ ರೀತಿ ಎಲ್ಲ ಮಾಡೋಂಥದ್ದು. ನಿಮ್ ನಿಜವಾಗ್ಲೂ ನಿಮ್ಗೆ ಆ ರೀತಿ ಮಾಡ್ಬೇಕನ್ನೋದಾದ್ರೆ ಅವ್ರೇನಾದ್ರು ತಪ್ಪುಗಳಿದ್ರೆ ಅದನ್ನೇ ಇದು ಮಾಡಿ ನೀವು ಇದು ಮಾಡಿ, ಅದು ಬಿಟ್ಟು ನಿಮ್ಮದೇ ಏನು ಭ್ರಷ್ಟಾಚಾರದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿರ್ತಕ್ಕಂಥದ್ದು ನೀವು ಕಾಂಗ್ರೆಸ್ ಅವರು. ನಿಮ್ಮದೇ ನಿಮ್ಮದು ಏನು ನಮ್ಮ ಮನೇಲಿ ಹೆಂಚು ತೂತಂದ್ರೆ ನಿಮ್ಮ ಮನೇಲಿ, ನಮ್ಮ ಮನೇಲಿ ದೋಸೆ ತೂತಂದ್ರೆ ನಿಮ್ಮ ಮನೇಲಿ ಹೆಂಚೆ ತೂತು.
ಇರೋಣ ಒಂದು ನಿಮಿಷ. ಏ ಒಂದು ನಿಮಿಷ ಇರ್ಲಿ, ಆಮೇಲೆ ಮಾತಾಡಿ ಒಂದು ನಿಮಿಷ.
ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರ ಆದಿಯಾಗಿ ಪ್ರತಿಯೊಬ್ರು ಜೈಲಲ್ಲಿ ಇರ್ಬೇಕು ಇವತ್ತು, ಅರ್ಥ ಆಯ್ತಾ? ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವೇನು ಇವತ್ತು ಚಿಕ್ಕಬಳ್ಳಾಪುರ ಸಂಸದರಾದಂಥ ಸುಧಾಕರ್ ಅವ್ರ ಮೇಲೆ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದೀರಿ, ನಿಜಕ್ಕೂ ಸರಿಯಲ್ಲ. ನಾನು ಪ್ರದೀಪ್ ಈಶ್ವರ್ ಅವ್ರಿಗೂ ಹೇಳೋದಷ್ಟೇ, ಒಂದಲ್ಲ ಒಂದ್ ಕಾಲದಲ್ಲಿ ನೀವೆಲ್ಲ ಜೊತೆನಾಗಿದ್ದಂಥವ್ರು, ನಮ್ಮ ಗುರುಗಳು ಅಂತ ಹೇಳ್ದಂಥವ್ರು, ಅವ್ರನ್ನ ಆಡಿ ಹೊಗಳಿರ್ತಕ್ಕಂಥವ್ರು ನೀವು. ರಾಜಕಾರಣ ಬರುತ್ತೆ ಹೋಗುತ್ತೆ, ಆದ್ರೆ ಈ ರೀತಿ ರಾಜಕಾರಣ ಮಾಡೋದು ಯಾವುದೇ ಕಾರಣಕ್ಕೂ ಇದು ಸರಿ ಅನ್ಸಲ್ಲ. ನಿಮ್ದು ಹಲವಾರು ಭ್ರಷ್ಟಾಚಾರಗಳು ಇನ್ನೊಂದು ಮತ್ತೊಂದು ಅವ್ರಿವ್ರು ಹೇಳ್ತಾ ಇದ್ದಾಗ ನಾವೆಲ್ಲರೂ ಕೇಳ್ಕೊಂಡು ಸೈಲೆಂಟ್ ಆಗಿದ್ದೀರ. ಯಾಕಂದ್ರೆ ನಾವ್ ಯಾವ್ದಕ್ಕೋ ಯಾವ್ದನ್ನ ತಗೊಂಡೋಗೋದು ಬೇಡ ಅನ್ನೋ ಲೆಕ್ಕಾಚಾರದಲ್ಲಿ. ಹಂಗಿರಂತ ಸಂದರ್ಭದಲ್ಲಿ ಇವತ್ತು ಸುಧಾಕರ್ ಮೇಲೆ ಕೇಸ್ ಹಾಕಿರ್ತಕ್ಕಂಥದ್ದು ರಾಜಕೀಯ ಪ್ರೇರಿತ ಅಂತ ಹೇಳ್ಬಿಟ್ಟು ಹೇಳಿದ್ರು. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಪೊಲೀಸ್ ಅಧಿಕಾರಿಗಳ ಆದಿಯಾಗಿ ಅನೇಕ ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಚಂದ್ರಶೇಖರ್ ಆದಿಯಾಗಿ ಸುಮಾರು ಜನ ಮುಖಂಡರುಗಳು, ಸುಮಾರು ಜನ ಅಧಿಕಾರಿಗಳು ತೀರೋಗಿರ್ತಕ್ಕಂಥದ್ದು ನಾವು ನೋಡಿದ್ದೀರಿ. ಅವ್ರ ಆತ್ಮಹತ್ಯೆ ಮಾಡ್ಕೊಂಡು ಈ ಮಂತ್ರಿಗಳ ಹೆಸರುಗಳನ್ನ ಮತ್ತೆ ಇವ್ರ ಹೆಸರುಗಳನ್ನ ಬರೆದಿಟ್ಟು ಸತ್ತೋದಂತ ಸಂದರ್ಭದಲ್ಲೂ ಅವ್ರ ಮೇಲೆ ಯಾರ ಮೇಲೇನೂ FIR ಆಗಿಲ್ಲ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಅನ್ನೋ ಲೆಕ್ಕಾಚಾರದಲ್ಲಿ ಏನು ರಾಜಕೀಯ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಇವರು ಕಾಂಗ್ರೆಸ್ನವರು. ಇವತ್ತು ಪ್ರಿಯಾಂಕ್ ಖರ್ಗೆ ಹೆಸರು ಬರ್ದಿತ್ತಂತ ಸಂದರ್ಭದಲ್ಲಿ ಮತ್ತೆ ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಯಾರು ಸಚಿವರಿದ್ರು ಅವ್ರ ಹೆಸರು ಬರ್ದಿತ್ತಂತ ಸಂದರ್ಭದಲ್ಲಿ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಹೆಸರು ಬರ್ದಿಟ್ಟಂತ ಸಂದರ್ಭದಲ್ಲಿ ಅವ್ರ ಮೇಲೆ ಯಾಕೆ FIR ಆಗಿಲ್ಲ? ಇವತ್ತು ಚಿಕ್ಕಬಳ್ಳಾಪುರ ಸುಧಾಕರ್ ಏನ್ ಸಂಸದರಿದ್ದಾರೆ, ಅವ್ರ ಹೆಸರು ಅವರ ಕುಟುಂಬದವರೇ ಹೇಳಿಲ್ಲ. ಯಾರೋ ನಾಗೇಶ್ ಮತ್ತೆ ಮಂಜುನಾಥ್ ಅಂತ ಹೇಳ್ಬಿಟ್ಟು ಹೆಸರು ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಬಾಬು ಅನ್ನೋರ್ಗೆ ಅನ್ಯಾಯ ಆಗಿದ್ರೆ ಅವ್ರ ಮೇಲೆ ಏನು ಆಕ್ಷನ್ ತಗೊಬೇಕು ಅದನ್ನ ತಗೊಳ್ಳಿ. ಅದು ಬಿಟ್ಟು ಬೇಕಂತ ಉದ್ದೇಶಪೂರ್ವಕವಾಗಿ ಚಿಕ್ಕಬಳ್ಳಾಪುರ ಸುಧಾಕರ್ ಏನಿದ್ದಾರೆ ಸಂಸದರು, ಅವ್ರನ್ನ ಡೈರೆಕ್ಟ್ ಆಗಿ ಅವ್ರನ್ನ ಫೇಸ್ ಮಾಡೋಕ್ಕಾಗಲ್ಲ, ಅವ್ರನ್ನ ಎದುರ್ಸಕ್ಕಾಗಲ್ಲ, ಅವ್ರನ್ನ ಯಾವುದೇ ರೀತಿಯಲ್ಲಿ ಅವ್ರ ವರ್ಚಸ್ಸಿಗೆ ಧಕ್ಕೆ ಬರೋಂಥ ರೀತಿಯಲ್ಲಿ ನಾವೇನು ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡು ಉದ್ದೇಶಪೂರ್ವಕವಾಗಿ ಅವ್ರ ಮೇಲೆ ಕೇಸ್ ಮಾಡಿ ಪೊಲೀಸ್ ಅಧಿಕಾರಿಗಳೇ FIR ನ ಬರೆದು ಅವ್ರ ಕೈನಲ್ಲಿ ಬಲವಂತವಾಗಿ ಸೈನ್ ಹಾಕ್ಸ್ಕೊಂಡಿರ್ತಕ್ಕಂಥದ್ದು, ಅವ್ರ ಮನೆಯವರೇ ಹೇಳಿರ್ತಕ್ಕಂಥದ್ದನ್ನ ನಾವೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಿಜಕ್ಕೂ ಸಿದ್ದರಾಮಯ್ಯನವ್ರಿಗೆ ಮತ್ತೆ ಈ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತೆ ಸ್ಥಳೀಯವಾಗಿರ್ತಕ್ಕಂಥ ಶಾಸಕರಿಗೆ ನಿಜಕ್ಕೂ ಅವ್ರ ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ಈ ತರ ಅವ್ರ ಮೇಲೆ ಏನಾದ್ರೂ ಇದ್ರೆ ಚುನಾವಣೆ ಸಂದರ್ಭದಲ್ಲಿ ನಿಂತ್ಕೊಳ್ರಿ, ಅವ್ರಿಗೆ ಆಪೋಸಿಟ್ ಆಗಿ ಗೆಲ್ರಿ, ಇದ್ ಮಾಡ್ರಿ. ಅದು ಜನತಾ ಜನಾರ್ದನ ನಿಮ್ಗೆ ಏನ್ ಆಶೀರ್ವಾದ ಮಾಡ್ತಾರೆ ಅದ್ರ ತಕ್ಕಂಗೆ ನಾವು ವಿರೋಧ ಪಕ್ಷದಲ್ಲಿ ಇದ್ದೀರಿ. ಮುಂದಿನ ದಿನಗಳಲ್ಲಿ 150ಕ್ಕೂ ಹೆಚ್ಚು ಸೀಟ್ಗಳು ಬರೋದ್ರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತೆ NDA ಸರ್ಕಾರ ಬರೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ನೀವು ಈ ರೀತಿ ಮಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನೀವು ಮಾಡಿರ್ತಕ್ಕಂಥ ಅಕ್ರಮಗಳು, ನೀವು ಮಾಡಿರ್ತಕ್ಕಂಥದ್ದು ಏನೇನಿದೆ, ಯಾವ್ಯಾವ ಇಲಾಖೆಗಳಲ್ಲಿ ಯಾವ್ಯಾವ ಸಚಿವಾಲಯಗಳಲ್ಲಿ ಏನೇನು ಭ್ರಷ್ಟಾಚಾರ ಮಾಡಿದ್ರಿ, ಇದನ್ನ ನಾವು ನೋಡ್ತೀರಿ. ನಾವು ಮುಂದಿನ ದಿನಗಳಲ್ಲಿ ಕಾನೂನು ರೀತಿಯಲ್ಲಿ ನಿಮ್ಗೆ ಯಾವ ರೀತಿ ಉತ್ತರ ಕೊಡ್ಬೇಕು ಅದನ್ನು ಕೊಡ್ತೀರಿ. ನಿಜಕ್ಕೂ ಇದನ್ನ ನೋಡ್ತಾ ಇದ್ರೆ ಇದು ದುರದೃಷ್ಟದ ಸಂಗತಿ. ಈ ರೀತಿ ಒಂದು ಬಾಬು ಅನ್ನೋರು ಆತ್ಮಹತ್ಯೆ ಮಾಡ್ಕೊಂಡಿರೋದನ್ನ ರಾಜಕೀಯವಾಗಿ ಬಳಸ್ಕೊಂಡು ಇವತ್ತು ದಲಿತರ ಹೆಸರು ಹೇಳ್ಕೊಂಡು ಇವತ್ತು ಸುಧಾಕರ್ ಅವ್ರನ್ನ ಮೇಲೆ FIR main ಮಾಡಿದ್ದಾರೆ. ಇವತ್ತು ದಲಿತರ ಹೆಸರು ಹೇಳೋದಕ್ಕೆ ಇವ್ರು ನಾಲಾಯಕ. ಯಾಕಂದ್ರೆ ಸುಮಾರು 48,000 ಕೋಟಿ SCPTSP ಹಣವನ್ನ ಇವರು ದಲಿತರ ಉದ್ಧಾರಕ್ಕೋಸ್ಕರ ಏನ್ ಇಟ್ಟಿರ್ತಕ್ಕಂಥ ಹಣವನ್ನ ಇವರು ಗ್ಯಾರಂಟಿಗಳಿಗೆ ದುರ್ಬಳಕೆ ಮಾಡ್ಕೊಂಡು ಇವತ್ತು ದಲಿತರಿಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು, SC ST ಜನಾಂಗಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥದ್ದು, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಬಹುಸಂಖ್ಯಾತರಿಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು ಈ ಕಾಂಗ್ರೆಸ್ ಸರ್ಕಾರ. ಕೂಡಲೇ ಇವರು ಎಚ್ಚೆತ್ಕೊಂಡು ಸುಧಾಕರ್ ಅವ್ರ ಮೇಲೆ ಏನು ಸುಳ್ಳು ಕೇಸನ್ನ ಹಾಕಿದಿರಿ ಅದನ್ನ ವಾಪಸ್ ತಗೊಂಡು ಬಾಬು ಅವ್ರಿಗಾಗಿರ್ತಕ್ಕಂಥ ಅನ್ಯಾಯ ಏನಿದೆ ಅದು ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ನೀವು ಆಕ್ಷನ್ ತಗೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ಇದರಲ್ಲಿ ಹಂಗೇನಾದ್ರೂ ಇವ್ರ ಮೇಲೆ ನೀವು ಬೇಕಂತ ಉದ್ದೇಶಪೂರ್ವಕವಾಗಿ ಇದು ಮಾಡಿದ್ದೆ ಆದ್ರೆ ಪ್ರಿಯಾಂಕ್ ಖರ್ಗೆ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತೆ ಏನು ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಭ್ರಷ್ಟಾಚಾರ ನಡೆದಂತ ಸಂದರ್ಭದಲ್ಲಿ ಅವ್ರ ಹೆಸರುಗಳೆಲ್ಲ ಏನ್ ಬರ್ದಿಕ್ಕಿದ್ರೆ ಅವ್ರ ಮೇಲೇನೆ FIR ಮಾಡಿ ಅರೆಸ್ಟ್ ಮಾಡಿ.
ಸರ್, MLA ಸ್ಥಾನ.